ಕೈಕ, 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 ಕೈಕ,
ಲಕ್ಷ್ಮಣ ಇಂತೆಂದು ಪೇಳೆ ಭೂಪಾಲಕ ಲಕ್ಷ್ಮಣ ಇಂತೆಂದು ಪೇಳೆ ಭೂಪಾಲಕ ಆ ಕ್ಷಣದಲ್ಲಿ ಬಂದು ಕೈಕೆಯ ಕಂಡ. ಮಾನಿನೀಯ ಮೌಳೆ ನೀನೇಕೆ ಚಿಂತಿಸುತ್ತೀರ್ಪೆ ಬೇಡ ಎನಗೆ, ನೀನೇಕೆ ಚಿಂತಿಸುತ್ತೀರ್ಪೆ ಬೇಡ ಎನಗೆ. ಆನನ ಬಾಡಿರುವುದೇಕೆ ಅಂಬುಜಗಳಾಕ್ಷಿ, ಈ ನಿರೋಧಗಳಿದೇಕೆ ಕೋಮಲ
ಕನಸಿನಲ್ಲಿಯೂ ಇಂತಹ ದೃಶ್ಯ ಕಾಣಬಹುದೆಂಬುದಾಗಿ ಗ್ರಹಿಸಲಿಲ್ಲ ಕೈಕ. ನಿನ್ನನ್ನು ನಾನು ಪ್ರೀತಿಯಿಂದ ಅಂಬುಜ ನೇತ್ರೆ ಅಂತ ಕರೆದೆ. ಯಾಕೆ? ಸೂರ್ಯ ಉದಿಸಿದ ಕ್ಷಣ ಕಮಲ ಅರಳುವುದು, ಹಾಗೆಯೇ ಸೂರ್ಯ ಕುಲೋತ್ಪನ್ನನಾದ ನಾನು ಬಂದಾಗ ನಿನ್ನ ಮುಖ ಕಮಲ ಅರಳುತ್ತಾ ಇತ್ತು. ಇನ್ನು ಮುಖ ಕಮಲ ಬಾಡಿದ್ದು ಮಾತ್ರವಲ್ಲ, ತಲೆಯ ಕೂದಲನ್ನು ಹರವಿಕೊಂಡಿದ್ದೀಯಾ, ಕಪ್ಪು ಬಟ್ಟೆಯನ್ನು ಉಟ್ಟಿದ್ದೀಯಾ, ಹಣೆಯ ತಿಲಕವನ್ನು ಒರೆಸಿದ್ದೀಯಾ. ಕೈಕ, ಕೈಯ ಬಳೆಯನ್ನ ಒಡೆದು ಬಿಸಾಡಿದ್ದೆ, ಸ್ಪಷ್ಟವಾಗಿ ಕಾಣ್ತಾ ಇದೆ. ಸಂಸ್ಕಾರವಂತರ ಮನೆಯಲ್ಲಿ ಕೈಯ ಬಳೆಯನ್ನ ಒಡೆಯುವುದು ಯಾವಾಗ? ಕೈಕ ಗಂಡ ಸತ್ತ ಮೇಲೆ ಬಳೆ ಒಡೆಯುವುದು. ನಾನಿನ್ನೂ ಜೀವಂತವಾಗಿದ್ದೇನೆ ಕೈಕ. ಈ ಅಯೋಧ್ಯೆಯಲ್ಲಿ ಶೋಕಾಗಾರ ಎನ್ನುವುದೊಂದು ಇದೆ ಹೊರತು ಈವರೆಗೂ ಯಾರೂ ಶೋಕ ಪಟ್ಟದಿಲ್ಲ. ಆ ಶೋಕಾಗಾರವನ್ನು ನೀನೇ ಉದ್ಘಾಟನೆ ಮಾಡಿಬಿಟ್ಟೇನೆ. ಹೇಳು ಕೈಕ, ಏನಾಯ್ತು ಹೇಳು ಹೇಳು.
ವಲ್ಲಭ
ಕೇಳೆಲ್ಲ ಮನದಲ್ಲಿರುವ ಕ್ಲೇಶ ವಲ್ಲಭ, ಕೇಳೆಲ್ಲ ಮನದಲ್ಲಿರುವ ಕ್ಲೇಶ, ಕ್ಲೇಶವೆಲ್ಲ ನಿನ್ನೊಡನೆ ಬೇಡ ಕಲ್ಯಾಣ ಕೇಳು.
ಬಂದ್ರ ನಾನ್ ನಿರೀಕ್ಷೆ ಮಾಡ್ತಾ ಇದ್ದೆ ನೀವು ಬರಬೇಕಿತ್ತು ಬರಬೇಕಿತ್ತು ಅಂತ.
ನಾನಲ್ಲ, ಇಡೀ ಅಯೋಧ್ಯೆಯ ಪ್ರಜೆಗಳು ನಿನ್ನ ನಿರೀಕ್ಷೆ ಮಾಡ್ತಾ ಇದ್ದಾರೆ.
ಹಾ, ಬಹುಶಃ ನಾನಲ್ಲದೆ ಇನ್ಯಾರಾದ್ರೂ ನೀವು ಬರ್ತಾ ಇಲ್ವಾಗಿತ್ತು ಅಲ್ವಾ?
ಅದಿಲ್ಲ ಅದಿಲ್ಲ, ಖಂಡಿತ ಇಲ್ಲ.
ಹೇಳು, ಒಮ್ಮೆ ಆಕಸ್ಮಿಕವಾಗಿ ಯಮ ಬಂದು ಕರೆದ್ರು ನಿಲ್ಲೋ, ಕೆಲಸ ಮುಗಿಸಿ ಬರ್ತೇನೆ ಅಂತ ಹೇಳುವಂತ ಅಧಿಕಾರ ನಿಮ್ಮದು
ಹೆಂಡತಿಗೆ ಹೇಳಿ ಬರ್ತೇನೆ ಅಂತ.
ಅಲ್ಲ, ಕೆಲಸ ಮುಗಿಸಿ ಬರ್ತೇನೆ ಅಂತ.
ಹಾ ಹಾ ಹಾ
ಸ್ವಾಮಿ, ನೀವು ಬರಬೇಕು ಅಂತಲೇ ಕೆಲವು ಉದ್ಘಾಟನೆ ಆಗಲಿಲ್ಲವಾಗಿತ್ತು.
ಹೌದು.
ನಮ್ಮಲ್ಲಿ ಏಕಾಂತ ಭವನ ಉದ್ಘಾಟನೆ ಆಗಲಿಲ್ಲವಾಗಿತ್ತು. ಮೊನ್ನೆ ನಿನ್ನೆ ಯಾರೋ ಮಾಡಿದ್ರಂತೆ.
ಹಾ,
ಶೋಕಾಗಾರ ಉದ್ಘಾಟನೆ ಆಗಲಿಲ್ಲವಾಗಿತ್ತು, ಇವತ್ತು ನಾ ಮಾಡಿಬಿಟ್ಟೆ.
ಅದು ಯಾಕಾಗಿ ಅನ್ನೋದು ಬೇಡವಾ?
ಅಯ್ಯೋ, ಕಾರಣ ಉಂಟು, ನಿಮ್ಮ ಹತ್ರ ಕೇಳುವ ವಿಷಯ ಉಂಟು.
ಏನು?
ಏನು ಅಯೋಧ್ಯೆಯಲ್ಲಿ ಭಾರಿ ಸಂಭ್ರಮ ಸಡಗರ,
ಅಯೋಧ್ಯೆ ಇಡೀ
ಹಾ
ಪ್ರಪಂಚದ ಗಮನವನ್ನು ಅಯೋಧ್ಯೆ ಹೌದು.
ಸೆಳೀತಾ ಉಂಟು. ಹಾ ಹಾ,
ಅಂದ್ರೆ ರಾಮನಿಗೆ ಪಟ್ಟಾಭಿಷೇಕ.
ನಮ್ಮ ಮಗ ರಾಮನಿಗೆ ಪಟ್ಟುವ
ಇಷ್ಟು ಹೇಳುವಳು ಅಲ್ಲಿಗೆ ಯಾಕೆ ಬರ್ಲಿಲ್ವೋ ಏನು?
ನನಗದು ಗೊತ್ತೇ ಇಲ್ಲ.
ಮನೆಯವರಿಗೆಲ್ಲ ಆಮಂತ್ರಣ ಕೊಡ್ತಾರೆ.
ಬೇಡಪ್ಪ, ಬೇಕು ಅನ್ನ ಮನೆಯವರೇ ಬೇಡ.
ಹಾ ಹಾ ಹಾ,
ಅದಿರ್ಲಿ, ನನ್ನ ಅಪ್ಪನ ಮನೆಯವರು ಯಾರು ಬಂದಿದ್ದಾರೆ
ಆ ಹಳೆ ಸಂಬಂಧ ಎಲ್ಲ ಯಾರು ನೆನ್ಪು ಮಾಡ್ಕೊಳ್ತಾರೆ?
ಅಂದ್ರೆ
ಹೊಸ ಸಂಬಂಧ ಆದ ಜನಕ ಮಹಾರಾಜನಿಗೆ ಇನ್ನೂ ಸುದ್ದಿ ಮುಟ್ಲಿರ್ಲಿಕ್ಕಿಲ್ಲ.
ಬೇಡ ಬೇಡ, ಹಳ್ತಾ ಆಯ್ತಲ್ಲ ಅದು.
ಹೌದು, ಹಾಳು
ನಾ ಹಳ್ತಾ ಆದ್ನೋ ಸಂಬಂಧ ಹಳ್ತಾ ಆಯ್ತ ಸಂಬಂಧ.
ಸಂಬಂಧ ಸಂಬಂಧ ನೀನು
ಹಾ ಹಾ, ಬೇಡ ಬಿಡಿ. ನನ್ನ ಮಗ ಭರತ ಬಂದ.
ಅವ ಉಜ್ಜಯನಕ್ಕೆ ಹೋಗಿದ್ದಾನೆ, ಅಭ್ಯಾಸ ಮಾಡ್ಲಿಕ್ಕೆ ಹೋಗಿದ್ದಾನೆ.
ಹಾ,
ನಿನ್ ಲೆಕ್ಕ ಏನು ಇವತ್ತೇ ಮುಗಿದು ಹೋಗ್ತದ ರಾಮ ಪಟ್ಟಾಭಿಷೇಕ?
ಅಂದ್ರೆ
ಇಡೀ ವರ್ಷ ಪರ್ಯಂತರ ಹಬ್ಬ, ರಾಮ ಪಟ್ಟಾಭಿಷೇಕದ ಹಬ್ಬ.
ಹಾ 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 ಅದು ಶತ್ರುಘ್ನ ಇದ್ದಾನ?
ಅವ ಅಲ್ಲೇ ಇದ್ದ ಮಲ್ಲನೆ.
ಓ, ನನ್ನ ಮಗ ಒಬ್ಬನೇ ಅಲ್ಲ, ಮತ್ತೊಬ್ಬನು ಬರ್ಲಿಲ್ಲ ಆಗಿದೆ.
ಇಬ್ರು ಹೋದವರು ಬರ್ತಾರೆ, ಆಮಂತ್ರಿಸ್ಲಿಕ್ಕೆ ಹೋಗಿದ್ದಾರೆ.
ಹಾ, ಬರ್ತಾರೆ ಬರ್ತಾರೆ. ನನ್ನ ಕಲ್ಯಾಣ ಅಲ್ಲ ನೀವು.
ನಿಂಗೆ ಅದೇ ಹೇಳು ಈಗ,
ಈಗ ಹೆಂಡತಿಯಾದವಳು ತನ್ನ ಬೇಕು ಬೇಡಿಕೆಯನ್ನು ಯಾರಲ್ಲಿ ಹೇಳ್ಕೊಳ್ಬೇಕು?
ಅವಳ ಚಿಂತೆಗೆ ಸಂತೋಷಕ್ಕೆ ಎರಡೂ ಕಾರಣ ಗಂಡನೇ.
ಅಲ್ವಾ?
ಹೌದು.
ಹಾಗಾಗಿ ನಿಮ್ಮಲ್ಲದೆ ಮತ್ತೆ ಯಾರಲ್ಲಿ ಹೇಳಿ ನಾನು?
ಅದು ಎಂತ ಚಿಂತೆ ಅಂತ ಬೇಡುವ?
ಅಯ್ಯೋ, ಎಂಥದ್ದು ಅಲ್ಲ ಸ್ವಾಮಿ, ಒಂದು ಸಣ್ಣ ವಿಷಯ ಅಷ್ಟೇ.
ಏನ್
ಪಿಂತೆ ನೀ ಕೊಟ್ಟ ಮಾತೆರದು, ಪಿಂತೆ ನೀ ಕೊಟ್ಟ ಮಾತೆರಡು ನಿನ್ನ ಮೇಲೆ ಸಂತೋಷವ ಮಾಡಿಕೊಂಡು ಸಂದೇಹವ ಬಿಟ್ಟು ಬಿಟ್ಟು
ಕೆಲವು ಕ್ಷಣ ಕಳೆಯಿತು ಅಂತಾದ್ರೆ ಅಯೋಧ್ಯೆ ಪಟ್ಟ ರಾಮನ ಕೈ ಸೇರ್ತದೆ.
ಅನುಮಾನವೇ ಇಲ್ಲ,
ಆ ಕ್ಷಣದವರೆಗೂ ನೀವು ಚಕ್ರವರ್ತಿಗಳು.
ಖಂಡಿತ.
ನೀವು ಚಕ್ರವರ್ತಿಯಾಗಿದ್ದ ಕಾಲಕ್ಕೆ ಯಾವೆಲ್ಲ ಮಾತಾಡಿದ್ದೀರೋ ಅದೆಲ್ಲವೂ ನೆರವೇರಬೇಕು ತಾನೆ.
ಅಲ್ಲದೇ ಇದ್ರೆ ಸೂರ್ಯವಂಶೀಯನ ಮಾತು ಉಳಿದು ಹೋಗ್ತದೆ.
ಹೌದು, ಹಾಳಾಗ್ತದೆ, ಋಣ ಅಂತಿರ್ತದೆ ಅಲ್ವಾ?
ಹೌದು ಹೌದು, ಹೌದು ಹೌದು.
ಆ ಕಾರಣಕ್ಕಾಗಿ ಒಂದು ವಿಷಯ ನೆನಪು ಮಾಡಬೇಕು ನಿಮಗೆ.
ನಾನು ಮಾತು ಕೊಟ್ಟದ್ದ ಯಾವುದೇ?
ಹೌದು, ಹಿಂದೆ ಶಂಬರನ ವಧೆಯ ಪ್ರಕರಣದಲ್ಲಿ ದೇವಲೋಕಕ್ಕೆ ನಾನು ನಿಮ್ಮೊಂದಿಗೆ ಬಂದ ಕಾಲಕ್ಕೆ ಅಲ್ಲಿ ನೀವು ನನ್ನ ಕಾರ್ಯವನ್ನು ಕಂಡು ಮೆಚ್ಚಿ ಕೈಕೇಯಿ ಚಕ್ರವರ್ತಿ ಆಡುವ ಮಾತು ಮೆಚ್ಚಿ ಎರಡು ವರ ಕೊಡ್ತೇನೆ ಅಂತ ನೀವು ಹೇಳಿದ ನೆನಪಿಲ್ವಾ?
ಹೌದು, ನೀ ಕೇಳಲೇ ಇಲ್ಲ.
ನಾ ಕೇಳಲೂ ಇಲ್ಲ.
ಹೌದು,
ಆವಾಗ ಹೇಳಿದೇನು, ಈಗ ಬೇಡ ನನಗೆ, ವರವಾಗಿ ನೀವೇ ಇರುವಾಗ ಮತ್ತೆ ನೀವು ಆ ಮತ್ತೊಂದು ವರ ಕೊಡುವುದು ಯಾಕೆ ಕೇಳಿದೆ.
ಯಾವ ಹೆಂಡತಿ ಬಾಯಲ್ಲಿ ಈ ಮಾತೆಲ್ಲ ಬಂದಿತ್ತು? ಕೇಳಿದ್ರೆ ಸಾಕು, ಹಾ ಇಂತಿಂತ ತಂದು ಕೊಡಿ ಅಂತ ಹೇಳ್ಬಿಡು.
ಇಲ್ಲ, ಹೇಳುವುದಿಲ್ಲ ನಾನು, ಅದ ಹೇಳಲಿಲ್ಲ ನಾನು.
ಅಲ್ಲ, ನೀ ಅಲ್ಲ. ಹೌದು ಹೌದು
ಆದ್ರೊಂದು ಚಕ್ರವರ್ತಿಯಾಗಿ ಸ್ಥಾನಾಪನ್ನ ವ್ಯಕ್ತಿಯಾಗಿ ಕೊಟ್ಟ ಮಾತು ಅದು ಋಣ ಅಂತ ಆಗುದಿಲ್ಲ ಸ್ವಾಮಿ ಕೊಡದೇ ಇದ್ರೆ.
ಹೌದು.
ಆ ಎರಡು ವರವನ್ನ ಕೇಳಬೇಕು ಈಗ.
ಒಂದು ಮಾತು
ಏನು?
ಆಗಲೇ ಬೇಡ ಎಂದವಳು ಈಗ ಕೇಳುವುದು ಯಾಕೆ?
ಕಾರಣ ಇದೆ, ನಾಳೆ ಅಧಿಕಾರ ರಾಮನೇ ಹೋಗುದಿಲ್ವಾ? ನೀವು ಋಣದಿಂದ ಇರ್ತೀರಿ, ಆಮೇಲೆ ಸೂರ್ಯವಂಶರ ಮಾತು ಹಾಳಾಗುದಿಲ್ವಾ?
ಎಂತ ಜಾಣೆ ನೀನು.
ಮತ್ತೆ ನನ್ನ ಗಂಡನ ಮಾತು ಹಾಳಾಗಬಾರ್ದು ನನಗೆ.
ಹೌದು ಹೌದು ಹೌದು.
ಹಾಗಾಗಿ ಆ ಮಾತಿಗೆ ಬೇಕಾಗಿ ಆ ಎರಡು ವರ ಕೊಡಬೇಕು ನೀವು.
ಕಾಂತೆ ಕೇಳಿಷ್ಟೊಂದು ಮಾತಿ,
ಇಂಥದೊಂದು ಸಿಟ್ಟೇ ಕಾಂತ ಕೇಳಿಷ್ಟೊಂದು ಮಾತಿನಿಂದೊಂದು ಸಿಟ್ಟೆ, ಮಾತಿನಿಂದಾದೊಂದು ಸಿಟ್ಟೆ, ಅಂತರಂಗ ಶುಭವಾಗಿ ಬೇಡಿಕೋ ನಾನು ಕೊಟ್ಟೆ, ಅಂತರಂಗ ಶುಭವಾಗಿ ಬೇಡಿಕೋ ನಾನು ಕೊಟ್ಟೆ. ಕೊಟ್ಟೆ.